ಮೊಬೈಲ್ ಬಳಕೆದಾರರೇ ಗಮನಿಸಿ, ನಿಮ್ಮ ಬ್ಯಾಕ್ ಕೋಟ್ ಇಂಟರ್ನೆಟ್ ಸ್ಲೋ ಇದ್ರೆ ಬ್ಯಾಕ್ ಕೋಟ್ 5G ಸ್ಪೀಡ್ ಪಡೆಯಲು ಜಸ್ಟ್ ಹೀಗೆ ಮಾಡಿ. ಡಿಜಿಟಲ್ ಯುಗದಲ್ಲಿ ಇಂಟರ್ನೆಟ್ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಸ್ಕ್ರಾಲ್ ಮಾಡುವುದರಿಂದ ಹಿಡಿದು ಆನ್ಲೈನ್ ವಿಡಿಯೋ ಸ್ಟ್ರೀಮಿಂಗ್, ತರಗತಿಗಳು, ಸಭೆಗಳು ಮತ್ತು ಗೇಮಿಂಗ್ಗೆ ಇಂಟರ್ನೆಟ್ ಅಗತ್ಯವಾಗಿದೆ. ಆದರೆ ಇಂಟರ್ನೆಟ್ ವೇಗ ಕಡಿಮೆಯಾದಾಗ ವಿಡಿಯೋ ಬಫರಿಂಗ್, ವೆಬ್ಸೈಟ್ ಲೋಡಿಂಗ್ ವಿಳಂಬ ಮತ್ತು ಆನ್ಲೈನ್ ಕಾರ್ಯಕ್ಷಮತೆಯಲ್ಲಿ ತೊಂದರೆಯಾಗುತ್ತದೆ. ನಿಮ್ಮ ಮೊಬೈಲ್ ಇಂಟರ್ನೆಟ್ ನಿಧಾನವಾಗಿದ್ದರೆ, ಕೆಲವು ಸರಳ ಸೆಟ್ಟಿಂಗ್ಗಳ ಬದಲಾವಣೆಯಿಂದ ನೀವು 5G ವೇಗವನ್ನು ಪಡೆಯಬಹುದು. ಈ ಲೇಖನದಲ್ಲಿ ನಿಮ್ಮ ಇಂಟರ್ನೆಟ್ ವೇಗವನ್ನು ಹೆಚ್ಚಿಸಲು ವಿವರವಾದ ಮಾರ್ಗದರ್ಶಿಯನ್ನು ಒದಗಿಸಲಾಗಿದೆ. ಇದೇ ರೀತಿಯ ಎಲ್ಲಾ ಮಾಹಿತಿಗೆ ನೆಟ್ವರ್ಕ್ ಸೆಟ್ಟಿಂಗ್ಗಳನ್ನು ರೀಸೆಟ್ ಮಾಡಿ. ನಿಮ್ಮ ಮೊಬೈಲ್ ಇಂಟರ್ನೆಟ್ ನಿಧಾನಗತಿಯ ಕಾರಣವೆಂದರೆ ಫೋನ್ ಕಡಿಮೆ ಬ್ಯಾಂಡ್ವಿಡ್ತ್ನ ನೆಟ್ವರ್ಕ್ ಬ್ಯಾಂಡ್ಗೆ ಸಂಪರ್ಕಗೊಂಡಿರಬಹುದು. ಜಿಯೋ, ಏರ್ಟೆಲ್, ವಿಐ ಇತ್ಯಾದಿ ನೆಟ್ವರ್ಕ್ಗಳು 3G, 4G, LTE ಮತ್ತು ವೋಲ್ಟ್ ಬ್ಯಾಂಡ್ಗಳನ್ನು ಒದಗಿಸುತ್ತವೆ. ಕೆಲವೊಮ್ಮೆ ಫೋನ್ ದುರ್ಬಲ ಬ್ಯಾಂಡ್ಗೆ ಬದಲಾಗಿ ಸಿಲುಕಿಕೊಳ್ಳುತ್ತದೆ. ಈ ಸಂದರ್ಭದಲ್ಲಿ ನೆಟ್ವರ್ಕ್ ಸೆಟ್ಟಿಂಗ್ಗಳನ್ನು ರೀಸೆಟ್ ಮಾಡುವುದು ಪರಿಹಾರವಾಗಿದೆ. ನೆಟ್ವರ್ಕ್ ಸೆಟ್ಟಿಂಗ್ ರೀಸೆಟ್ ಮಾಡುವ ವಿಧಾನ: ಸೆಟ್ಟಿಂಗ್ಗಳಿಗೆ ಭೇಟಿ ನೀಡಿ. ನಿಮ್ಮ ಫೋನ್ನ ಸೆಟ್ಟಿಂಗ್ಸ್ ಆಯ್ಕೆಯನ್ನು ತೆರೆಯಿರಿ. ಮೊಬೈಲ್ ನೆಟ್ವರ್ಕ್ ಆಯ್ಕೆ, ಮೊಬೈಲ್ ನೆಟ್ವರ್ಕ್ ಅಥವಾ ಕನೆಕ್ಷನ್ಸ್ ಆಯ್ಕೆಯನ್ನು ನೆಟ್ವರ್ಕ್ ಪೂರೈಕೆದಾರ ಆಯ್ಕೆ, ನಿಮ್ಮ ಸಿಮ್ ಕಾರ್ಡ್ಗೆ ಸಂಬಂಧಿಸಿದ ನೆಟ್ವರ್ಕ್ ಪೂರೈಕೆದಾರರನ್ನು ಆಯ್ಕೆ ಮಾಡಿ. ಸ್ವಯಂಚಾಲಿತ ಮೋಡ್ ಆಫ್, ಸ್ವಯಂಚಾಲಿತ ಸೆಲೆಕ್ಟ್ ಆಟೋಮ್ಯಾಟಿಕ್ ಆಯ್ಕೆಯನ್ನು ಆಫ್ ಮಾಡಿ. ಹಸ್ತಚಾಲಿತ ಆಯ್ಕೆ, ಜಿಯೋ, ಏರ್ಟೆಲ್ ಅಥವಾ ವಿಐ ಇತ್ಯಾದಿ ನೆಟ್ವರ್ಕ್ಗಳನ್ನು ಹಸ್ತಚಾಲಿತವಾಗಿ ಆಯ್ಕೆ ಮಾಡಿ. ಫೋನ್ ರೀಸ್ಟಾರ್ಟ್, ಸೆಟ್ಟಿಂಗ್ಗಳನ್ನು ಉಳಿಸಿದ ನಂತರ ಫೋನ್ ಅನ್ನು ಮರುಪ್ರಾರಂಭಿಸಿ. 4G, 5G ಅಥವಾ LTE ಮೋಡ್ಗೆ ಬದಲಾಯಿಸಿ. ನಿಮ್ಮ ಫೋನ್ ಸಾಮಾನ್ಯವಾಗಿ ಆಟೋ ಮೋಡ್ನಲ್ಲಿ ಕಾರ್ಯನಿರ್ವಹಿಸುತ್ತದೆ, ಆದರೆ ಕೆಲವೊಮ್ಮೆ ಇದು 2G ಅಥವಾ 3G ಬ್ಯಾಂಡ್ಗೆ ಬದಲಾಗುತ್ತದೆ. ಇದು ಇಂಟರ್ನೆಟ್ ವೇಗವನ್ನು ಕಡಿಮೆ ಮಾಡುತ್ತದೆ. 4G, 5G ಅಥವಾ LTE ಮೋಡ್ಗೆ ಬದಲಾಯಿಸುವುದರಿಂದ ಇಂಟರ್ನೆಟ್ ವೇಗವು ಗಮನಾರ್ಹವಾಗಿ ಸುಧಾರಿಸುತ್ತದೆ. 4G, 5G ಮೋಡ್ಗೆ ಬದಲಾಯಿಸುವ ವಿಧಾನ: ಸೆಟ್ಟಿಂಗ್ಸ್ ಓಪನ್ ಮಾಡಿ. ಫೋನ್ನ ಸೆಟ್ಟಿಂಗ್ಸ್ಗೆ ಭೇಟಿ ನೀಡಿ. ಕನೆಕ್ಷನ್ಸ್ ಆಯ್ಕೆ, ಕನೆಕ್ಷನ್ಸ್ ಅಥವಾ ನೆಟ್ವರ್ಕ್ ಮತ್ತು ಇಂಟರ್ನೆಟ್ ಆಯ್ಕೆಯನ್ನು ಕ್ಲಿಕ್ ಮಾಡಿ. SIM card manager, SIM card manager ಅಥವಾ ಮೊಬೈಲ್ ಡೇಟಾ ಆಯ್ಕೆಗೆ ತೆರಳಿ. LTE, 4G, 5G ಆಯ್ಕೆ, LTE, 4G, 5G auto connect ಆಯ್ಕೆಯನ್ನು ಆರಿಸಿ. ಸೆಟ್ಟಿಂಗ್ಸ್ ಉಳಿಸಿ, ಬದಲಾವಣೆಗಳನ್ನು ಉಳಿಸಿ ಮತ್ತು ಸೆಟ್ಟಿಂಗ್ಸ್ ಮೆನುವಿನಿಂದ ನಿರ್ಗಮಿಸಿ. ಇಂಟರ್ನೆಟ್ ಇನ್ನೂ ನಿಧಾನವಾಗಿದ್ದರೆ ಏನು ಮಾಡಬೇಕು? ಕೆಲವೊಮ್ಮೆ ಸೆಟ್ಟಿಂಗ್ಗಳ ಬದಲಾವಣೆಯ ನಂತರವೂ ಇಂಟರ್ನೆಟ್ ವೇಗ ಸುಧಾರಿಸದಿರಬಹುದು. ಈ ಸಂದರ್ಭದಲ್ಲಿ ಈ ಕೆಳಗಿನ ಟಿಪ್ಸ್ ಪ್ರಯತ್ನಿಸಿ. ಏರ್ಪ್ಲೇನ್ ಮೋಡ್ ರಿಫ್ರೆಶ್, ಫೋನ್ನ ಏರ್ಪ್ಲೇನ್ ಮೋಡ್ ಅನ್ನು ಆನ್ ಮಾಡಿ, 10ರಿಂದ 15 ಸೆಕೆಂಡುಗಳ ಕಾಲ ಕಾಯಿರಿ, ನಂತರ ಆಫ್ ಮಾಡಿ. ಇದು ನೆಟ್ವರ್ಕ್ ಸಂಪರ್ಕವನ್ನು ರಿಫ್ರೆಶ್ ಮಾಡುತ್ತದೆ. ಕ್ಯಾಶ್ ತೆರವುಗೊಳಿಸಿ, ಬ್ರೌಸರ್, ಸಾಮಾಜಿಕ ಮಾಧ್ಯಮ ಅಪ್ಲಿಕೇಶನ್ಗಳ ಕ್ಯಾಶ್ ಮತ್ತು ಡೇಟಾವನ್ನು ತೆರವುಗೊಳಿಸಿ.
ಇದು ಡೇಟಾ ಲೋಡ್ನ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ದುರ್ಬಲ ಸಿಗ್ನಲ್ ಪ್ರದೇಶಗಳನ್ನು ತಪ್ಪಿಸಿ. ಕಡಿಮೆ ಸಿಗ್ನಲ್ ಇರುವ ಸ್ಥಳಗಳಲ್ಲಿ ಭಾರೀ ಡೌನ್ಲೋಡ್ಗಳನ್ನು ಅಥವಾ ವಿಡಿಯೋ ಸ್ಟ್ರೀಮಿಂಗ್ನಿಂದ ದೂರವಿರಿ. ರೂಟರ್ಗೆ ಹತ್ತಿರವಿರಿ. ವೈಫೈ ಬಳಸುತ್ತಿದ್ದರೆ, ರೂಟರ್ಗೆ ಹತ್ತಿರವಿರುವ ಸ್ಥಳದಲ್ಲಿ ಫೋನ್ ಬಳಸಿ. ಹೆಚ್ಚಿನ ವೇಗಕ್ಕೆ ಸಾಫ್ಟ್ವೇರ್ ಆಪ್ಟಿಮೈಸೇಶನ್. ನಿಮ್ಮ ಫೋನ್ನ ಸಾಫ್ಟ್ವೇರ್ ಆಪ್ಟಿಮೈಸೇಶನ್ ಕೂಡ ಇಂಟರ್ನೆಟ್ ವೇಗದ ಮೇಲೆ ಪರಿಣಾಮ ಬೀರುತ್ತದೆ. ಫೋನ್ನ ಆಪರೇಟಿಂಗ್ ಸಿಸ್ಟಮ್ ಅನ್ನು ಇತ್ತೀಚಿನ ಆವೃತ್ತಿಗೆ ಅಪ್ಡೇಟ್ ಮಾಡಿ. ಹಿನ್ನೆಲೆಯಲ್ಲಿ ಚಾಲನೆಯಲ್ಲಿರುವ ಅನಗತ್ಯ ಅಪ್ಲಿಕೇಶನ್ಗಳನ್ನು ಮುಚ್ಚಿ, ಇದರಿಂದ ಡೇಟಾ ಬಳಕೆ ಕಡಿಮೆಯಾಗುತ್ತದೆ. ಇದರ ಜೊತೆಗೆ, ವಿಶ್ವಾಸಾರ್ಹ ಆಂಟಿವೈರಸ್ ಸಾಫ್ಟ್ವೇರ್ ಬಳಸಿ, ಯಾವುದೇ ಮಾಲ್ವೇರ್ ಇಂಟರ್ನೆಟ್ ವೇಗವನ್ನು ಕಡಿಮೆ ಮಾಡದಂತೆ ಖಚಿತಪಡಿಸಿಕೊಳ್ಳಿ. 5G ತಂತ್ರಜ್ಞಾನದ ಲಾಭಗಳು. 5G ತಂತ್ರಜ್ಞಾನವು 4 ಗಿಂತ ಹೆಚ್ಚಿನ ವೇಗ ಮತ್ತು ಕಡಿಮೆ ಲೇಟೆನ್ಸಿಯನ್ನು ಒದಗಿಸುತ್ತದೆ. ಒಂದು ವೇಳೆ ನಿಮ್ಮ ಫೋನ್ ಮತ್ತು ಸಿಮ್ ಕಾರ್ಡ್ 5G ಬೆಂಬಲಿತವಾಗಿದ್ದರೆ, 5G ನೆಟ್ವರ್ಕ್ಗೆ ಸಂಪರ್ಕಗೊಳಿಸಲು ಖಚಿತಪಡಿಸಿಕೊಳ್ಳಿ. 5G ಪ್ರದೇಶದಲ್ಲಿದ್ದರೆ, ಸೆಟ್ಟಿಂಗ್ಸ್ನಲ್ಲಿ 5G ಆಯ್ಕೆಯನ್ನು ಸಕ್ರಿಯಗೊಳಿಸಿ. ಇದು ವಿಡಿಯೋ ಕಾಲ್ಗಳು, ಗೇಮಿಂಗ್ ಮತ್ತು ಡೌನ್ಲೋಡ್ಗಳಿಗೆ ಅತ್ಯುತ್ತಮ ಕಾರ್ಯಕ್ಷಮತೆಯನ್ನು ನೀಡುತ್ತದೆ.